Hi friend, Mandya Mannina Maga Pradeep ಮಾತನಾಡ್ತಾ ಇರೋದು. ನೋಡಿ, ನಮ್ಮ ರೈತರು ಟೊಮೊಟೊ ಬೆಳೆದಾರೆ, ಗಿಡದೆಲ್ಲ ಸಾಯ್ತೈತೆ ಫುಲ್ಲು ಎಲ್ಲ. ನೋಡಿ, ಟೊಮೊಟೊ ಗಿಡಕ್ಕೆ ಹೋಯ್ತಿದ್ದೀನಿ ನೋಡಿ ಒಂದು ಟ್ರಿಪ್ಪು. ನಮ್ಮ ರೈತರು ಏನೇ ಬೆಳೆದ್ರೂ ಅದು ಕರೆಕ್ಟಾಗಿ ರೇಟು ಸಿಗ್ತಾಯಿಲ್ಲ ರೈತರಿಗೆ, ಯಾವುದೇ ಒಂದು ಬೆಲೆನೂ ಸಿಗ್ತಾಯಿಲ್ಲ. ಭತ್ತ ಬೆಳೀಲಿ, ಕಬ್ಬು ಬೆಳೀಲಿ, ರಾಗಿ ಬೆಳೀಲಿ, ಜೋಳ ಬೆಳೀಲಿ, ತರಕಾರೀಲಿ ಎಲ್ಲ ತರಕಾರಿನೂ ಬೆಳೀಲಿ, ಯಾವುದೇ ಕಾರಣಕ್ಕೂ ಕರೆಕ್ಟಾಗಿ ರೈತರಿಗೆ ಸಿಗ್ತಾಯಿಲ್ಲ ಬೆಲೆ. ಅದೇ ಒಂದು ಸರ್ಕಾರ ಮಾಡಿದ್ರೆ ರೈತ ಅದಕ್ಕೆ ಇಷ್ಟೇ ಕೊಡಬೇಕು ಅಂತ ಬೆಲೆ ಇರ್ತದೆ. ಇವಾಗ 10 ಕೆಜಿ ಬಿತ್ತನೆ ಭತ್ತಕ್ಕೆ 1,000, 1,500, 2,000, 2,500 ಈ ಥರ ರೇಟ್ ಇರ್ತದೆ. ಅದೇ ರೈತ ಬೆಳೆದಕ್ಕೆ 1 ಕ್ವಿಂಟಲ್ ಭತ್ತಕ್ಕೆ ಬರೀ 1,300 ರೂಪಾಯಿ, 2,300 ರೂಪಾಯಿ ಈ ಥರ ಇರ್ತದೆ ಸರ್. ನೋಡಿ ಮಹಾಜನಗಳೇ, ನೋಡಿರಿ ಯಾವ ಥರ ಸಾಯ್ತೈತೆ ಅಂತ. ಇದೊಂದೇ ಅಲ್ಲ, ನಮ್ಮ ರೈತರಿಗೆ ಒಂದು ಕರೆಕ್ಟಾಗಿ ಒಂದು ಬೆಲೆ ಕೊಡ್ತಾಯಿಲ್ಲ ಸರ್ಕಾರ. ಯಾವುದೇ ಪಕ್ಷ ಬಂದರೂ ಅಷ್ಟೇ, ಎಲ್ಲ ಪಕ್ಷದವರು ಅದೇ ಥರ ಮಾಡ್ತಾಯಿರೋದು. ನೋಡಿ, ನಮ್ಮ ರೈತರಿಗೆ ಯಾವುದೇ ಕಷ್ಟ ಬಂದರೂ ಯಾರೂ ನೋಡ್ತಾ ಇಲ್ಲ. ನೋಡಿ, ರೈತರುಗಳು ಅಷ್ಟು ಇಷ್ಟು ಅಲ್ಲ. ನೋಡಿ, ಇದು ದೊಡ್ಡೇಗೌಡನ ಕೊಪ್ಪಲು, ಕಿರಗಾವಲು, ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ. ನೋಡಿ, ಎಲ್ಲ ಕಾಲು ಕಸ ಐತೈತೆ ತಂಬಟೆ ಹಣ್ಣು. ನೋಡಿ, ಇದೇ ಥರ ಪಕ್ಕದಲ್ಲೂ ಕೂಡ.